ನೋಡಿ, ನಮ್ಮ ಭಾರತೀಯ ಪರಂಪರೆಯಲ್ಲಿ ತಾಯಿಗೆ ಬಹಳ ದೊಡ್ಡ ಸ್ಥಾನ ಇದೆ. ಜಗತ್ತಿನ ಯಾವ ದೇಶದಲ್ಲಿಯೂ ಇಷ್ಟೊಂದು ತಾಯಿಗೆ ಗೌರವ ಇಲ್ಲ. ಭಾರತದ ಪರಂಪರೆಯಲ್ಲಿ ಅಷ್ಟೊಂದು ದೊಡ್ಡ ಗೌರವ ಇದೆ. ನಮ್ಮ ದೇಶದಲ್ಲಿ ಹರಿಯುವ ಪ್ರತಿಯೊಂದು ನದಿಗಳಿಗೂ ತಾಯಿಯ ಹೆಸರುಗಳಿವೆ. ಕಾವೇರಿ, ಸಿಂಧು, ನರ್ಮದೆ ಎಲ್ಲವೂ ತಾಯಿಯಿಂದಲೇ. ಪ್ರತಿಯೊಂದು ಪರ್ವತದ ಹೆಸರುಗಳು ಸಹ ತಾಯಿಯಿಂದಲೇ ಆರಂಭಗೊಳ್ಳುತ್ತವೆ. ಅಷ್ಟೇ ಏಕೆ, ಈ ಮಣ್ಣಿಗೆ ಭಾರತ ಮಾತೆ ಅಂತ ಕರಿತೀವಿ, ಭಾರತ ಮಾತೆ ತಾಯಿ ಅಂತ ಕರಿತೀವಿ. ಜಗತ್ತಿನ ಎಲ್ಲ ದೇಶಗಳು ತಮ್ಮ ತಮ್ಮ ದೇಶಗಳನ್ನು ಫಾದರ್ ಲ್ಯಾಂಡ್ ಅಂತ ಕರೆದರೆ, ಜಗತ್ತಿನ ಏಕಮಾತ್ರ ದೇಶ ತನ್ನ ದೇಶವನ್ನು ಮದರ್ ಲ್ಯಾಂಡ್ ಅಂತ ಕರೆಯೋದು ಭಾರತ ಮಾತ್ರ. ಅಷ್ಟೊಂದು ತಾಯಿಗೆ ಪ್ರಾಮುಖ್ಯತೆಯನ್ನು ಈ ದೇಶ ಕೊಟ್ಟಿದೆ. ಮತ್ತು ತಾಯಿ ಅಂದರೆ ಅವಳು ಸಾಮಾನ್ಯದವಳಲ್ಲ, ಸಾಮಾನ್ಯದವಳಲ್ಲ. ಅದು ಸನ್ಯಾಸಿಯಾಗಿರಲಿ, ಸಂಸಾರಿಕನಾಗಿರಲಿ, ಎಲ್ಲರಿಗೂ ಮೊದಲ ಗುರು ಆದವಳೇ ತಾಯಿ, ಎಲ್ಲರಿಗೂ ಮೊದಲ ಗುರು. ಒಂದು ಬಾರಿ ಶಂಕರಾಚಾರ್ಯರು ತಮ್ಮ ಶಿಷ್ಯರಿಗೆ ಪಾಠ ಹೇಳ್ತಾ ಇದ್ರು. ಎಲ್ಲಿ? ಕಾಡಿನಲ್ಲಿ ಕುಳಿತು ಸಂಚಾರದಲ್ಲಿದ್ದರು, ಭಾರತದ ಪರ್ಯಟನೆಯಲ್ಲಿದ್ದರು ಶಂಕರರು. ಶಂಕರರು ಭಾರತದ ಪರ್ಯಟನೆಯಲ್ಲಿದ್ದಾಗ ತನ್ನ ಶಿಷ್ಯರಿಗೆ ಕಾಡಿನ ಮಧ್ಯೆ ಕೂತ್ಕೊಂಡು ಪಾಠ ಹೇಳ್ತಾ ಇದ್ರು. ಮಹಾನ್ ತಪಸ್ವಿಗಳು ಶಂಕರರು ಅಂತಂದರೆ ಸಾಮಾನ್ಯದವರಲ್ಲ. ಆವಾಗ ಅವರಿಗೆ ಅನ್ನಿಸುತ್ತೆ, ನನ್ನ ತಾಯಿಗೆ ಈಗ ನನ್ನ ಅಗತ್ಯತೆ ಬಿದ್ದಿದೆ ಅಂತ ಶ್ರೀಮನ್ ಶಂಕರರಿಗೆ ಅನ್ನಿಸುತ್ತೆ. ಎಂಥವರು ಮನೆ ಬಿಟ್ಟು ಹೊರಟ ಶಂಕರರು, ತಾಯಿ ಬಿಡುತ್ತಿದ್ದಿಲ್ಲ, ಇರುವಂತ ಇಟ್ಕೊಂಡಿದ್ಲು, ಆದರೆ ನಾನು ಸನ್ಯಾಸಿ ಆಗಲೇಬೇಕು ಅಂತ ಹಠ ಹಿಡಿದು ಹೊರಟವರು ಶಂಕರರು. ಒಬ್ಬರೇ ಮಗರು, ತಾಯಿಗೆ ಒಬ್ಬರೇ ಮಗ. ಆವಾಗ ಶಂಕರರಿಗೆ ಅನ್ನಿಸುತ್ತೆ, ನನ್ನ ತಾಯಿ ಹಾಸಿಗೆ ಹಿಡಿದಿದ್ದಾಳೆ, ಈಗ ನನ್ನ ಅಗತ್ಯತೆ ಬಿದ್ದಿದೆ ಅಂತ. ಆ ಕ್ಷಣಕ್ಕೆ ಪಾಠವನ್ನು ಅರ್ಧದಲ್ಲೇ ನಿಲ್ಲಿಸಿ ಶಂಕರರು ಹೊರಟು ಬರ್ತಾರೆ ತಾಯಿಯ ಸೇವೆಗಂತ. ಆ ನಾಲ್ಕು ಜನ ಶಂಕರರ ನಾಲ್ಕು ಜನ ಶಿಷ್ಯರು ಅವರ ಜೊತೆಗೆ ಬರುತ್ತಾರೆ. ಬಂದು ಅನೇಕ ದಿನಗಳ ಕಾಲ ತಾಯಿಯ ಸೇವೆಯನ್ನು ಮಾಡ್ತಾರೆ. ಹಾಸಿಗೆ ಹಿಡಿದಿರ್ತಾಳೆ ತಾಯಿ, ಎಲ್ಲಿಯೂ ಎದ್ದು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಕೇರಳದ ಕಾಲಡಿ ಅಂತ ಅವರ ಊರು, ಶಂಕರರ ಊರು. ಬರ್ತಾರೆ.
ಬಂದಾಗ ಸೇವೆ ಒಂದು 5-6 ತಿಂಗಳು ಸೇವೆ ಮಾಡ್ತಾರೆ. ತಾಯಿ ಹಸು ನೀಗುತ್ತಾಳೆ, ದೇಹ ಬಿಡ್ತಾಳೆ. ಆವಾಗ ಮುಂದೆ ನಿಂತು ಸ್ವತಃ ಶಂಕರರೇ ಮುಂದೆ ನಿಂತು ಸನ್ಯಾಸ ಕುಲದ ಅಗ್ರಗಣ್ಯ ಸನ್ಯಾಸಿ ಎನಿಸಿಕೊಂಡ, ಮಹಾವಿರಾಗಿ ಎನಿಸಿಕೊಂಡ ಶಂಕರರೇ ತಮ್ಮ ತಾಯಿಯ ಚಿತೆಗೆ ಕೊಳ್ಳಿ ಇಡುತ್ತಾರೆ ಶಂಕರರೇ. ಆವಾಗ ಸುತ್ತಲಿದ್ದ ಶಿಷ್ಯರಿಗೆ ಅನಿಸುತ್ತೆ, ಅಲ್ರಿ ಗುರುಗಳ, ಒಮ್ಮೆ ಮನೆಯನ್ನ ತ್ಯಾಗ ಮಾಡಿ ಸನ್ಯಾಸಿ ಹೊರಟ ಮೇಲೆ ಮನೆಯತ್ತ ನೋಡಬಾರದು, ರಕ್ತ ಸಂಬಂಧಿಗಳನ್ನು ಹಚ್ಚಿಕೊಳ್ಳಬಾರದು, ನೀವೇನು ನಮಗೆ ಸನ್ಯಾಸತ್ವ ಬೋಧನೆ ಮಾಡುವ ನೀವೇ ನಿಮ್ಮ ತಾಯಿಯ ಸೇವೆ ಮಾಡಿದ್ದೀರಿಯಲ್ಲ, ಮತ್ತು ಮುಂದೆ ನಿಂತು ಅವಳ ಅಂತಿಮ ಕಾರ್ಯವನ್ನು ನೆರವೇರಿಸಿಕೊಟ್ಟಿರಿಯಲ್ಲ, ಹೇಗಿದು, ಏನಿದು? ಹೇಳೋದೊಂದು ಮಾಡ್ತೀರಿ, ಮಾಡೋದೊಂದು ಮಾಡ್ತೀರಿ, ಇದೇನು ನಮಗೆ ಸರಿ ಅನ್ನಿಸ್ತಾ ಇಲ್ಲ ಗುರುಗಳೇ ಅಂತ ಕೇಳಿದಾಗ ತಮ್ಮ ಶಿಷ್ಯರಿಗೆ ಶಂಕರರು ಹೇಳ್ತಾರೆ ಒಂದು ಸುಂದರವಾದ ಮಾತು. ಹೌದಪ್ಪ, ಸನ್ಯಾಸಿಗಳಾದವರು ರಕ್ತ ಸಂಬಂಧಿಗಳನ್ನು ಹಚ್ಚಿಕೊಳ್ಳಬಾರದು, ಮನೆಯತ್ತ ಮನಸ್ಸು ಸುಳಿಯಬಾರದು, ನೀವು ಹೇಳ್ತಾ ಇರೋದು ಸತ್ಯ ಮಾತು. ಆದರೆ ಅವಳು ಬರೀ ನನಗೆ ರಕ್ತವನ್ನು ಹಂಚಿಕೊಂಡವಳು ಮಾತ್ರ ಅಲ್ಲ, ಅವಳು ನನಗೆ ಮೊದಲ ಗುರುವಾದವಳು. ಅವಳು ಶಿಷ್ಯನ ಕರ್ತವ್ಯ ಏನು ಅಂತಂದರೆ ಗುರುವಿನ ಸೇವೆ ಮಾಡೋದು ಶಿಷ್ಯನ ಕರ್ತವ್ಯ. ಸನ್ಯಾಸಿ ಕುಲ ಏನು ಹೇಳುತ್ತದೆ ಅಂತಂದರೆ, ಯಾರು ಗುರುವಿನ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾರೆ ಅವರ ಮನಸ್ಸು ಪರಿಶುದ್ಧ ಆಗತ್ತೆ ಅಂತ ಸನ್ಯಾಸ ಪರಂಪರೆ ಹೇಳುತ್ತೆ. ನಾನು ಸನ್ಯಾಸ ಪರಂಪರೆಯನ್ನು ಬಿಟ್ಟು ನಡೆದಿಲ್ಲ, ಸನ್ಯಾಸ ಪರಂಪರೆಯನ್ನು ನಿಜವಾಗಲೂ ನಾನು ಆ ಮಾರ್ಗವನ್ನು ಅನುಸರಿಸಿದವನು ಅಂತ ಶ್ರೀಮನ್ ಶಂಕರರು ಹೇಳ್ತಾರೆ. ಶಂಕರರು ಎಷ್ಟೊಂದು ತಾಯಿ.